ಹೇಳಿಕೆಗೆ ಇವನು ತದ್ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾನೆ ಅಂತ ಆದರೆ ಅದರ ದೂರನ್ನು ದಾಖಲಿಸಬೇಕಾಗಿದ್ದು ಎಸ್ I T ಅಲ್ಲ. ನ್ಯಾಯಾಧೀಶರು ದೂರನ್ನ ಪರಿಗಣನೆ ಮಾಡಬೇಕು. ಅದರ ಅರ್ಥ ಏನು? ಟೇಕಿಂಗ್ ಕಾಗ್ನೈಸೆನ್ಸ್ ಅಂತಾರೆ ಅದಕ್ಕೆ ಕಾನೂನಿನ ಭಾಷೆಯಲ್ಲಿ. ಟೇಕಿಂಗ್ ಕಾಗ್ನೈಸೆನ್ಸ್ ಅಂದರೆ ಆರೋಪವನ್ನು ಪರಿಗಣನೆಗೆ ತೆಗೆದುಕೊಳ್ಳುವಂಥದ್ದಕ್ಕೆ ಟೇಕಿಂಗ್ ಕಾಗ್ನೈಸೆನ್ಸ್ ಅಂತಾರೆ. ಕಾಗ್ನೈಸೆನ್ಸ್, ಆ ಕಾಗ್ನೈಸೆನ್ಸನ್ನು ಪೊಲೀಸರು ತಗೊಳಕ್ ಬರೋದಿಲ್ಲ. ಸೇಮ್ ಯಾವ ರೀತಿ ಈ ಸಿವಿಲ್ ಮ್ಯಾಟರ್, ಆಸ್ತಿ ವಿವಾದದಲ್ಲಿ ಜಗಳ ಆಗ್ತಾ ಇರ್ತದೆ ಅಕ್ಕಪಕ್ಕ ಮನೆಯವ್ರಿಗೂ ಅಕ್ಕಪಕ್ಕ ಹೊಲದವ್ರಿಗೂ, ಅಥವಾ ಒಂದೇ ಮನೆಯಲ್ಲಿ ಸಿವಿಲ್ ವ್ಯಾಜ್ಯಗಳಿರ್ತದೆ. ಸಿವಿಲ್ ವ್ಯಾಜ್ಯಗಳನ್ನು ಪೊಲೀಸರು ದೂರು ದಾಖಲೆ ಮಾಡೋದಕ್ಕೆ ಬರೋದಿಲ್ಲ. ಎಲ್ಲವನ್ನು ಕೂಡ ಪೊಲೀಸರು ದೂರು ದಾಖಲೆ ಮಾಡೋಕ್ಕೆ ಬರೋದಿಲ್ಲ. ಯಾವಾಗ ಒಬ್ಬ ವ್ಯಕ್ತಿ ನ್ಯಾಯಾಧೀಶರ ಮುಂದೆ ಹೇಳಿದ್ದನ್ನೇ ನಾನು ನ್ಯಾಯಾಧೀಶರ ಮುಂದೆನೇ ಸುಳ್ಳು ಹೇಳಿದೆ ಅಂದ ಮೇಲೆ ನ್ಯಾಯಾಧೀಶರೇ ಅದನ್ನು ಕಾಗ್ನೈಸೆನ್ಸ್ ಅಂತ ತಗೋಬೇಕು ಹೊರತು ಪೊಲೀಸರಾಗಲಿ ಎಸ್ I T ಆಗಲಿ ಅಲ್ಲ. ಪೊಲೀಸರಂದ್ರೆ ಇಲ್ಲಿ ಎಸ್ I ಟಿನೇ ತಗೊಳಕ್ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಅವನು ಮೊದಲು ಹೇಳಿದ್ದು ಹೇಳಿದಾಗ ಅವನು ವಿಟ್ ಸಾಕ್ಷಿದಾರ ಇದ್ದ, ದೂರುದಾರ ಇದ್ದ, ಅವನ ಕಂಪ್ಲೇನೆಂಟ್ ಇದ್ದ. ಆದರೆ ಅವನು ಆರೋಪ ನಾನು ಮಾಡೇ ಇಲ್ಲ, ನನಗಿನ್ ಯಾರೋ ನನಗೆ ಹೇಳಿಸಿದ್ದಾರೆ, ಯಾರೋ ಹೇಳಿದಕ್ಕೆ ನಾನು ಮಾಡಿದೆ ಅಂತ ಹೇಳಬೇಕಾದ್ರೆ ಅವನು ಆರೋಪಿಯಾಗಿದ್ದ, ಅವನು ಭಯದ ವಾತಾವರಣದಲ್ಲಿದ್ದ. ಅವನು ಮೊದಲನೇ ಹೇಳಿಕೆ ಕೊಡ್ಬೇಕಾದ್ರೆ ಅವನು ಯಾವ ಭಯನೂ ಇದ್ದಿದ್ದಿಲ್ಲ, ನಿರಾತಂಕವಾಗಿ ಇದ್ದ, ನಿರಮ್ಮಳವಾಗಿ ಇದ್ದ. ಆದರೆ ಎರಡನೇ ಹೇಳಿಕೆ after long two and half months, September ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳಕ್ಕೆ ಹೇಳಿದಾಗ ಅವನು ಜೈಲಲ್ಲಿದ್ದ, ಸಾ ಸುತ್ತಲೂ ಪೊಲೀಸರು ಹೊರೆದಿದ್ರು. ಆವಾಗ ಅವನಿಗೆ ಯಾವ ಭಯ ಕಾಡ್ತು, ಯಾವ ಭಯದಿಂದ ಹೇಳಿದ, ಅದು ಕೂಡ it's a matter of discussion. ಪರಿಶೀಲನೆಗೆ ಒಳಗೆ ಮಾಡಬೇಕು ಅವನ್ನ, ಅದರ ಬಗ್ಗೆ ತನಿಖೆ ಆಗಬೇಕು. ಈ ಎರಡೂವರೆ ತಿಂಗಳಿನಲ್ಲಿ ಅವನಿಗೆ ಯಾರು ಭಯಕ್ಕೂ ಹಾಕಿದ್ರು? ಎಸ್ I ಟಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳೇನಾದರೂ ಭಯ ಹಾಕಿದ್ರೆ ಅದ್ರ ಬಗ್ಗೆ ಆಲ್ರೆಡಿ ಒಂದು ರಿಪೋರ್ಟ್ ಆಗಿದೆ, ಒಂದು ರಿಪೋರ್ಟ್ ಅಡ್ವೊಕೇಟ್ ಅವರು ಕೂಡ ರಿಪೋರ್ಟ್ ಹೇಳಿದ್ದಾರೆ, ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಅಲ್ಲಿರ್ತಕ್ಕಂಥ ಒಬ್ಬರು ಇಬ್ಬರು ಅಧಿಕಾರಿಗಳು ಅವನಿಗೆ ಹೆದರಿಸಿ ಹೇಳಿದರು ಅಂತ ಹೇಳಿದ್ದಾರೆ. ಅದು ಕೂಡ ಉಲ್ಲೇಖ ಇರಬೇಕಾಗತ್ತೆ. ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರೆ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಅವನು ಯಾಕೆ ಉಲ್ಟಾ ಹೊಡೆದ, ಯಾರು ಅವನ ಮನೆಗೆ ಹೋಗಿದ್ರು, ಯಾರು ಅವನ ಪರಿವಾರಕ್ಕೆ ಹೆದರ್ಸಿದ್ರು, ಅದೆಲ್ಲ ಆಗಬೇಕು. ಇದೇನೋ ಟಿವಿ ಚಾನೆಲ್ನಲ್ಲಿ ಮುಂದೆ ಹೇಳ್ತೀನಿ, ಇವ್ರು ಟಿವಿ ಚಾನೆಲ್ ಮುಂದೆ ಹೇಳಿದ್ದ ತನಿಖೆ ಅಲ್ಲ, ಮೀಡಿಯಾ ಟ್ರಯಲ್ ಅಂತ ಹೇಳ್ತಾರೆ. ಅದರ ಬಗ್ಗೆನೂ ಕೂಡ ನಾವು ಕಂಪ್ ಗೊತ್ತಾಗುತ್ತೆ ಮುಂದೆ ಬರುವ. ನಾನು ಈಗ ಸುಮ್ಮನೆ ಇರ್ತಾ ಇದ್ದೇನೆ, ಈಗೇನು ಮಾತಾಡಲ್ಲ. ಯಾರ್ಯಾರು ಅವನಿಗೆ ಉಲ್ಟಾ ಹೊಡ್ಸಿದ್ರು, ಯಾರು ಭಯ ಹಾಕಿದ್ರು, ಯಾರು ಅವನು ಊರಿಗೆ ಹೋಗಿದ್ರು, ಯಾವ ಯೋಜನೆ ಅಭಿವೃದ್ಧಿ ಯೋಜನೆಯ ಮುಖಾಂತರ ಅವನು ಹೋಗಿ ಉಲ್ಟಾ ಹೊಡ್ಸಕ್ಕೆ ಕೇಳಿದ್ರು, ಅವನ ಹೆಂಡತಿಗೆ ಹೆದರ್ಸಿದ್ರು, ಜೈಲಿಗೆ ಹೋಗಿ ಯಾರು ಹೆದರ್ಸಿದ್ರು, ಎಸ್ I T ಒಳಗೆ ಯಾರು ಹೆದರ್ಸಿದ್ರು, ಅವೆಲ್ಲವೂ ಬರಬೇಕು.
ಅದು ಕೂಡ ತನಿಖೆಯ ಒಂದು ಭಾಗವೇ. ಇದು ಮೂರನೇ ಅಂಶದಲ್ಲಿ ಬರ್ತದೆ. ಆನಂತರ ಹೇಳಿಕೆಗಳು. ಈಗ ಅವನು ಹೇಳಿಕೆ ಕೊಟ್ಟ, ಚಿನ್ನಯ್ಯ ಎಲ್ಲರೂ ಹೇಳ್ತಾರೆ ಚಿನ್ನಯ್ಯ ಅದನ್ನ ಹೇಳಿದಂತೆ, ಇದನ್ನ ಹೇಳಿದಂತೆ, ಅದನ್ನ ಹೇಳಿದಂತೆ ಅಂತೇಳಿ. ನಾವು ಕೂಡ ಹೇಳಿಕೆ ಕೊಟ್ಟಿದ್ದೀವಿ.